ಈ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ ಹೊಸ ಸೆಕ್ರೆಟರಿ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೇವೆ. ಜೊತೆಗೆ ನಮ್ಮ KDB ವತಿಯಿಂದ 20% ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ ಕೊಡಬೇಕು ಅನ್ನೋದು ಮೊದಲಿಂದ ಕೂಡ ಒಂದು ಕಾನೂನಿದೆ. ಅದನ್ನು ನಾನು ಕ್ಯಾಬಿನೆಟಲ್ಲಿ ಮಾತಾಡ್ತೀನಿ, MB Patil ಅವರು ಕೂಡ ಚರ್ಚೆ ಮಾಡ್ತೀನಿ. ಏಕೆಂದರೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಕೊಟ್ಟರೆ ಸಾಲದು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಕೂಡ ನಾವು ಒತ್ತನ್ನು ಕೊಡಬೇಕಾಗಿದೆ. ಅವ್ರಿಗೆ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿ ಅದನ್ನು ಏನು ಮಾಡಬೇಕು ಅಂತ ನಾವು ಮಾಡ್ತೇವೆ. ಸ್ವಲ್ಪ ಲೇಬರ್ ಇಶ್ಯೂ ಹೇಳಿದ್ದಾರೆ ಅವರು, ಅದನ್ನು ಕೂತ್ಕೊಂಡು ನಾವು ಆದಷ್ಟು ಜಲ್ದಿ ಸಾಲ್ವ್ ಮಾಡ್ತೀವಿ.
Sir, power sharing mid night meeting ಗೃಹ ಸಚಿವರು ಭೇಟಿ ಆಗಿದ್ದಾರೆ ಅಂತ ಬರ್ತಾ ಇದೆ.
Karthik Karthik ಲೋ ಕೊಡು ನಂದು.
ಅಲ್ಲಪ್ಪ, ಅವರು ನಾನು ಬಂದಿದ್ರು ಬೇರೆ ಯಾವುದೋ ವಿಚಾರಕ್ಕೆ, ನಿನ್ನೆನೋ ಮೊನ್ನೆನೋ I think ಬಂದಿದ್ರು. ಮಿಡ್ ನೈಟ್ ಮೀಟಿಂಗ್ ಏನು ನಾವೇನು ಮಾಡೋಂಗಿಲ್ಲ. ಪವರ್ ಶೇರಿಂಗ್ ವಿಚಾರ ಯಾವ ವಿಚಾರನೂ ಚರ್ಚೆ ಇಲ್ಲ ಇಲ್ಲಿ. ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡಬೇಕು. ಪಕ್ಷದ ವತಿಯಿಂದ ಎಲ್ಲರೂ ಕೂಡ ಶಿಸ್ತಿನಲ್ಲಿ ಕೆಲಸ ಮಾಡಬೇಕು. ಅಷ್ಟು ಬಿಟ್ಟರೆ there is nothing.
Power sharing ಆದ್ಮೇಲೆ ಹೊಸ ಸಿಎಂ ಆಗ್ಬೇಕು ಅಂತ ಹೇಳಿಕೆ
Sir, K Rajanna ಅವರು ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ದಾರೆ ಸರ್.